ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್, ಜೊತೆಗೆ ರೇಷನ್ ಕಾರ್ಡ್ ಹೊಂದಿದವ್ರಿಗೂ ಕೂಡ ಗುಡ್ ನ್ಯೂಸ್. ಏನು ಗುಡ್ ನ್ಯೂಸು ಏನು ಅಂತ ಎಲ್ಲ ನೀವು ಕೂಡ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ದಲೆ ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಗಮನಿಸಬೇಕಾದಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಏನು ಮಾಹಿತಿ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಗಮನಿಸಬೇಕು, ಜೊತೆಗೆ ರೇಷನ್ ಕಾರ್ಡ್ ಹೊಂದಿದವರು, BPL ration card ಹೊಂದಿದವ್ರಿಗೆ ಮಾತ್ರನೇ ಅಪ್ಲೈ ಆಗುವಂಥದ್ದು. ಸೊ ಏನು BPL ration card ಹೊಂದಿದವ್ರಿಗೆ ಗುಡ್ ನ್ಯೂಸ್ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ಈಗ ತಿಳಿಸ್ತೀನಿ. ಈಗ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ನಿಮ್ಗೆಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಮುಖಾಂತರ 10 ಕೆಜಿ ಅಕ್ಕಿ ನೀಡ್ತೀವಿ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ತಿಳಿಸಿದ್ರು. ಆದರೆ 10 ಕೆಜಿ ಅಕ್ಕಿ ನೀಡಲಿಲ್ಲ, ಬರೀ 5 ಕೆಜಿ ಅಕ್ಕಿ ನೀಡಿದ್ರು. ಜೊತೆಗೆ 5 ಕೆಜಿ ಅಕ್ಕಿ ಹಣ ನೀಡ್ತಾ ಇದ್ರು. 5-6 ತಿಂಗಳಾದರೂ ಕೂಡ ಅಕ್ಕಿ ಹಣ ಕೂಡ ಬರಲಿಲ್ಲ, ಸ್ಟಾಪ್ ಆಗೋಯ್ತು. ಇವಾಗ ಮತ್ತೆ ಒಂದು ಹೊಸದಾದಂತಹ ಬದಲಾವಣೆನ ಮಾಡ್ಕೊಂಡಿದ್ದಾರೆ ಸರ್ಕಾರ. ಸೊ ಏನು ಬದಲಾವಣೆ ಮಾಡ್ಕೊಂಡಿದ್ದಾರೆ ಅಂತ ಅಂದರೆ, ಇವಾಗ ನಿಮಗೆ 5 ಕೆಜಿ ಅಕ್ಕಿ ಹಣ ಸರ್ಕಾರ ನೀಡ್ತಾ ಇದ್ರಲ್ವಾ, ಸೊ ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಈ ತಿಂಗಳಿಂದಲೇ ನಿಮಗೆ ಈ ಒಂದು ಹೊಸದಾದಂತಹ ಬದಲಾವಣೆ ಅನ್ನೋದು ಅಪ್ಲೈ ಆಗುತ್ತೆ. ಸೊ ಏನು ಒಂದು ಹೊಸದಾದಂತಹ ಬದಲಾವಣೆ ಅಂತಂದರೆ, ಈಗ ನಿಮಗೆ 5 ಕೆಜಿ, ಉಳಿದ 5 ಕೆಜಿ ಅಕ್ಕಿ ಹಣದ ಬದಲು ನಿಮಗೆ ಫಸ್ಟು ಏನು ಆಶ್ವಾಸನೆ ಕೊಟ್ಟಿತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ, ಏನು ಆಶ್ವಾಸನೆ ಕೊಟ್ಟಿದ್ರು ಅಂತಂದ್ರೆ 10 ಕೆಜಿ ಅಕ್ಕಿನ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ದು. 5 ಕೆಜಿ ಅಕ್ಕಿ 5 ಕೆಜಿ ಅಕ್ಕಿ ಹಣ ನೀಡ್ತೀವಿ ಅಂದ್ಬಿಟ್ಟು ಅವ್ರೇನು ತಿಳಿಸಿರ್ಲಿಲ್ಲ. ಒಟ್ಟಾರೆ 10 ಕೆಜಿ ಅಕ್ಕಿ ಹಣನ ಅಂದ್ರೆ ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಸಾರಿ, ಅಕ್ಕಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ತಿಳಿಸಿದ್ರು. ಬಟ್ ಇವಾಗ ನಿಮಗೆ ಗೊತ್ತಿರೋ ಹಾಗೆ 5 ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಜೊತೆಗೆ 5 ಕೆಜಿ ಅಕ್ಕಿ ಹಣ ಮಾತ್ರನೇ ಕೊಡ್ತಾ ಇದ್ರಂಥದ್ದು. 6 ತಿಂಗಳ ಕಾಲ ಆದ್ರೂ ಕೂಡ ಯಾರಿಗೂ ಅಕ್ಕಿ ಹಣ ಬರಲೇ ಇಲ್ಲ. ಇನ್ನೂ ಕೂಡ ಕೆಲವೊಂದಷ್ಟು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಬರೀ 3 ಸಲ ಅಷ್ಟೇ ಅಕ್ಕಿ ಹಣ ಬಂದು ಸ್ಟಾಪ್ ಆಗಿರುವಂಥದ್ದಿದೆ. 4 ಸಲ ಅಕ್ಕಿ ಹಣ ತಗೊಂಡಿದ್ದಾರೆ ಅಷ್ಟೇ, ಅದ್ರ ಮೇಲೆ ಅವ್ರು ಯಾವುದೇ ರೀತಿಯಾಗಿ ಅಕ್ಕಿ ಹಣ ತಗೊಂಡೇ ಇಲ್ಲ. ಈ ರೀತಿಯಾಗಿ ಸ್ಟಾಪ್ ಕೂಡ ಆಗ್ಬಿಟ್ಟಿರೋದುಂಟು. ಬಟ್ ಅವ್ರು ಏನು ಕೂಡ ಅಷ್ಟಾಗಿ ಹೋಗಿ ಕೇಳಿಲ್ಲ ಆ್ಯಂಡ್ ಏನು ಪ್ರಾಬ್ಲಮ್ ಆಗಿದೆ ಅಂತಲೂ ಕೂಡ ಅವರು ನೋಡ್ಕೊಂಡಿಲ್ಲ. ಈಗ ಸದ್ಯಕ್ಕೆ ಹೇಳ್ಬೇಕು ಅಂತಂದ್ರೆ 6 ತಿಂಗಳಿಂದನೇ ಅಕ್ಕಿ ಹಣನೇ ಬರ್ತಾ ಇಲ್ವಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ಅವ್ರು ಎಲ್ಲರೂ ಸುಮ್ಮನೆ ಆಗ್ಬಿಟ್ಟಿರ್ತಾರೆ ಆ ಥರ ಪ್ರಾಬ್ಲಮ್ ಇರೋರು. ಸೊ ಒಂದ್ 2-3 ಸಲ ತೊಗೊಂಡಿದ್ದೀವಿ ಅಷ್ಟೇ ಅಕ್ಕಿ ಹಣ ಅನ್ನೋರು ಕೂಡ ಇರ್ತೀರಾ, ನಿಮ್ಮಲ್ಲೂ ಕೂಡ ಇರ್ತೀರಾ. ಈಗ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಿಮ್ಮಲ್ಲೂ ಕೂಡ ಆ ರೀತಿಯಾದಂತಹ ಸಮಸ್ಯೆ ಇರುತ್ತೆ. ಕೆಲವೊಂದಷ್ಟು ಮಹಿಳೆಯರು 5 ಕಂತಿನ ಹಣ ತಗೊಂಡಿರ್ತಾರೆ ಅಕ್ಕಿ ಹಣನ, ಇನ್ನು ಕೂಡ ಕೆಲವೊಂದಷ್ಟು 6 ಕಂತಿನ ಹಣ ತಗೊಂಡಿರ್ತಾರೆ. ಈ ರೀತಿಯಾಗಿ ಒಂದು ಅಂದರೆ ಒಬ್ಬೊಬ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಸರ್ಕಾರ ಎಲ್ರಿಗೂ ಒಂದೇ ಸಮಕ್ಕೆ ಇವಾಗ ನೀಡ್ತಾ ಇಲ್ಲ. ಯಾಕಂತಂದ್ರೆ ಕೆಲವೊಂದಷ್ಟು ಜನಗಳ ಹಣ ಬಂದರೆ ಇನ್ನು ಕೆಲವೊಂದಷ್ಟು ಜನಗಳಿಗೆ ಹಣನೇ ಬಂದಿರೋದಿಲ್ಲ. ಸೊ ಈ ರೀತಿಯಾಗೆಲ್ಲ ಕೂಡ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ನಮ್ಮ ಜನಸಾಮಾನ್ಯರು ಅಂತಲೇ ಹೇಳ್ಬೋದು. ಆದರೆ ಈಗ ಒಂದು ಹೊಸದಾದಂತಹ ಬದಲಾವಣೆನೇ ಆಗಿದೆ. ಈಗ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಈ ಒಂದು ಹೊಸದಾದಂತಹ ನಿರ್ಧಾರನ ಮಾಡ್ಕೊಂಡಿದ್ದಾರೆ ಅಂತಂದರೆ ಸೊ ಅದೆಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ. ಈ ರೀತಿಯಾದಂತಹ ನಿರ್ಧಾರ ಫಸ್ಟಿಂದಾನೇ ಇದ್ದಿದ್ರೆ 10 ಕೆಜಿ ಅಕ್ಕಿ ಕೊಡ್ತಾ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಬರೀ 5 ಕೆಜಿ ಅಕ್ಕಿ ಕೊಟ್ಟು ಇನ್ನುಳಿದ 5 ಕೆಜಿ ಅಕ್ಕಿ ಹಣನ ನೀಡ್ತಾನೆ ಇರಲಿಲ್ಲ ಸರ್ಕಾರ. ಈ ರೀತಿಯಾಗಿ ಮಾಡೋದ್ಕಿಂತ ಕರೆಕ್ಟಾಗಿ 10-10 ಕೆಜಿ ಅಕ್ಕಿ ಕೊಟ್ಬಿಟ್ರೆ ಸೊ ಎಲ್ಲ ಜನಸಾಮಾನ್ಯರು ಕೂಡ ಆರಾಮಾಗಿರ್ತಾರೆ, ಆರಾಮಾಗಿ ಅವ್ರ ಜೀವನ ಕೂಡ ನಡೆಸ್ತಾರೆ. ಈಗ ಆದರೆ ಸರ್ಕಾರ ಇವಾಗ ತಿರ್ಗಾ ಅದೇ ಸ್ಟಾರ್ಟಿಂಗ್ ಮಾಡ್ಕೊಂಡಿದ್ದಾರೆ. ಫಸ್ಟ್ ಏನು ಆಶ್ವಾಸನೆ ಕೊಟ್ಟಿದ್ರು ಸೊ ಅದೇ ರೀತಿಯಾಗಿ ಪಾಲನೆ ಮಾಡ್ತಾ ಇರುವಂಥದ್ದು. ಈಗ ನಿಮಗೆ ಮಾರ್ಚ್ ತಿಂಗಳು, ಇವಾಗ ಜನವರಿ, ಫೆಬ್ರವರಿ, ಮಾರ್ಚ್ ಬಂದಿದೆ ಅಲ್ವಾ, ಈಗ ನಿಮಗೆ ಫೆಬ್ರವರಿ ತಿಂಗಳಲ್ಲೂ ಕೂಡ ಅಕ್ಕಿ ಹಣ ಬಂದಿಲ್ಲ. ಸೊ ಈ ರೀತಿಯಾಗಿ ಇವಾಗ ನಿಮಗೆ ಈ ಒಂದು ಮಾರ್ಚ್ ತಿಂಗಳಲ್ಲಿ 15 ಕೆಜಿ ಅಕ್ಕಿ ಸಿಗ್ತಾ ಇದೆ. ಸೊ ಇದೇ ಒಂದು ಗುಡ್ ನ್ಯೂಸ್. ಯಾರಿಗೆ ಸಿಗ್ತಾ ಇದೆ ಅಂದರೆ ಅಂತ್ಯೋದಯ ಕಾರ್ಡ್ ಇರೋರಿಗೆ ಸಿಗ್ತಾ ಇದೆಯಾ, ಅಥವಾ APL card ಇರೋರಿಗೆ ಈ ರೀತಿಯಾಗಿ 15 ಕೆಜಿ ಸಿಗ್ತಾ ಇದೆಯಾ, ಅಥವಾ BPL ration card ಹೊಂದಿದವ್ರಿಗೆ ಈ ರೀತಿಯಾಗಿ ಸಿಗ್ತಾ ಇದೆಯಾ ಅಕ್ಕಿ ಅಂತಂದರೆ, BPL ration ಕಾರ್ಡ್ನ ಯಾರ್ಯಾರು ಹೊಂದಿರ್ತೀರೋ ಸೊ ಅವ್ರಿಗೆ ಮಾತ್ರನೇ ಅಕ್ಕಿ ಸಿಗ್ತಾ ಇರುವಂಥದ್ದು 15 ಕೆಜಿ. ಅಂತ್ಯೋದಯದವ್ರಿಗೆ ಯಾವುದೇ ರೀತಿಯಾಗಿ ತಿಳಿಸಿಲ್ಲ. ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರ್ತೀರಲ್ವಾ, ಸೊ ಅದ್ರ ಬಗ್ಗೆ ಏನು ಕೂಡ ಮಾಹಿತಿ ಕೊಟ್ಟಿಲ್ಲ. ಬಟ್ ಈಗ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇರುವಂಥದ್ದು BPL ration card ಯಾರ್ಯಾರು ಹೊಂದಿರ್ತಾರೋ ಸೊ ಅಂಥವ್ರು, ಈಗ ಅನ್ನಭಾಗ್ಯ ಯೋಜನೆಯ ಹಣ ಯಾರ್ಯಾರು ಪಡೀತಿದ್ರು ಸೊ ಅಂತಹ ಫಲಾನುಭವಿಗಳಿಗೆ ಮಾತ್ರನೇ ಈ ಒಂದು 15 ಕೆಜಿ ಅಕ್ಕಿ ಸಿಗುವಂಥದ್ದು. ಸೊ ಇದ್ರ ಬಗ್ಗೆ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಕೂಡ ತಿಳಿಸಿದ್ದಾರೆ. ಸೊ ಅವರು ರಾಜ್ಯ ಇವಾಗ ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ನಿಮಗೆ ಸಿಗುವಂಥದ್ದು, ಅದು ಸರ್ವೇ ಸಾಮಾನ್ಯವಾಗಿ ಕೇಂದ್ರ ಸರ್ಕಾರದ ಮುಖಾಂತರ ನಿಮಗೆ ಸಿಗುತ್ತೆ 5 ಕೆಜಿ, ಮತ್ತು ರಾಜ್ಯ ಸರ್ಕಾರದಿಂದ ಕೂಡ ನಿಮಗೆ 5 ಕೆಜಿ ಅಕ್ಕಿ ಸಿಗುತ್ತೆ. ಸೊ ಆವೆರಡು ಅಕ್ಕಿ ಈ ಕಡೆ 5 ಕೆಜಿ, ಸೊ ಈ ಕಡೆ 5 ಕೆಜಿ, ಕೇಂದ್ರ ಸರ್ಕಾರದ ಕಡೆಯಿಂದ 5 ಕೆಜಿ, ಜೊತೆಗೆ ನಿಮಗೆ ರಾಜ್ಯ ಸರ್ಕಾರದಿಂದ 5 ಕೆಜಿ, ಒಟ್ಟು ಪ್ಲಸ್ ನಿಮಗೆ 10 ಕೆಜಿ ಅಕ್ಕಿ ಆಗುತ್ತೆ. ಈಗ ಇದ್ರ ಜೊತೆಗೆ ಫೆಬ್ರವರಿ ತಿಂಗಳದು 5 ಕೆಜಿ ಅಕ್ಕಿ ಕೊಡಬೇಕಾಗಿತ್ತಲ್ವಾ, ಸೊ ಪೆಂಡಿಂಗ್ ಇಟ್ಕೊಂಡಿದ್ರಲ್ವಾ, ಈಗ ಅಂದರೆ ಅಕ್ಕಿ ಹಣನೇ ನೀಡಿಲ್ಲ ಅಲ್ವಾ, ಸೊ ಈಗ ಅದನ್ನು ಪ್ಲಸ್ ಮಾಡ್ಕೊತಾ ಇದ್ದಾರೆ ಎಲ್ಲಿಗೆ, ಮಾರ್ಚ್ಗೆ. ಈಗ ಹೋದ ತಿಂಗಳದು 5 ಕೆಜಿ, ಸೊ ಈಗ 5-5 ಕೆಜಿ, ಈಗ ರಾಜ್ಯ ಸರ್ಕಾರದ 5 ಕೆಜಿ, ಕೇಂದ್ರ ಸರ್ಕಾರದ 5 ಕೆಜಿ ಪ್ಲಸ್ 10 ಆಗುತ್ತೆ, ಹೋದ ತಿಂಗಳದ್ದು 5 ಕೆಜಿ. ಸೊ ಇಷ್ಟು ಮೂರೂ ಸೇರಿಕೊಂಡ್ರೆ ನಿಮಗೆ 15 ಕೆಜಿ ಅಕ್ಕಿನೇ ಕೊಡೋ ಅಂಥದ್ದು. ಸೊ ನೀವು ನೋಡ್ಬೋದು, ಆವಾಗ ನಿಮಗೆ ಗೊತ್ತಾಗುತ್ತೆ ನ್ಯಾಯಬೆಲೆ ಅಂಗಡಿಗೆ ಹೋದಾಗ, ಆ್ಯಂಡ್ ನೀವು ಕೂಡ ರೇಷನ್ ತಗೋತಾ ಇದ್ದೀರಾ ಅಂತಂದಾಗ ನಿಮಗೂ ಕೂಡ ಆ ಒಂದು ಅನುಭವ ಆಗುತ್ತೆ. 15 ಕೆಜಿ ಅಕ್ಕಿನ ನೀಡ್ತಾರೆ. ಯಾರಿಗೆ ಅಂತಂದರೆ ನೀವು BPL ration card ಹೊಂದಿದವ್ರಿಗೆ ಮಾತ್ರ, ಇವಾಗ ಅನ್ನಭಾಗ್ಯ ಯೋಜನೆಗೆ ಅರ್ಜಿ ಸಲ್ಲಿಸಿರ್ತೀರಲ್ವಾ, ಸೊ ಅಂಥವ್ರಿಗೆ ಮಾತ್ರನೇ. ಬೇರೆ ಬೇರೆಯವರೆಲ್ಲ ಬಂದು ಕಮೆಂಟ್ ಮಾಡೋಕೆ ಹೋಗ್ಬಿಡಿ, ನಮಗೆ ಕೊಟ್ಟಿಲ್ವಲ್ಲ ಅಂತ. ಸೊ ನಾನು ಇಲ್ಲೇ ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. BPL ration card ಯಾರು ಹೊಂದಿರ್ತೀರಾ, ಅನ್ನಭಾಗ್ಯ ಯೋಜನೆಗೆ ಯಾರು ಅರ್ಜಿ ಸಲ್ಲಿಸಿರ್ತೀರೋ ಸೊ ಅಂಥವ್ರಿಗೆ ಮಾತ್ರನೇ 15 ಕೆಜಿ ಸಿಗುವಂಥದ್ದು. ರಾಜ್ಯ ಸರ್ಕಾರದಿಂದ 5 ಕೆಜಿ, ಕೇಂದ್ರ ಸರ್ಕಾರದಿಂದ 5 ಕೆಜಿ. ಹೋದ ತಿಂಗಳದ್ದು ಕೊಡಬೇಕಾಗಿದ್ದು ಅಂದರೆ ಫೆಬ್ರವರಿ ತಿಂಗಳಲ್ಲಿ ಕೊಡಬೇಕಾದಂತಹ 5 ಕೆಜಿ, ಆ ಮೂರನ್ನು ಸೇರಿಕೊಂಡ್ರೆ ನಿಮಗೆ 15 ಕೆಜಿ ಅಕ್ಕಿ ಸಿಗ್ತಾ ಇರುವಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಈಗ ಸರ್ಕಾರ ಈ ರೀತಿಯಾಗಿ ಬದಲಾವಣೆ ತೊಗೊಂಡು ಬಂದಿರೋದು ಒಳ್ಳೇದಾ ಅಥವಾ ಕೆಟ್ಟದಾ, ನೀವೇ ಕಮೆಂಟ್ ಮಾಡಿ. ಈ ರೀತಿಯಾಗಿ ಮಾಡಿದ್ದು ಒಳ್ಳೇದಾಯ್ತಪ್ಪ ನಮ್ಮೆಲ್ರಿಗೂ ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ಯಾಕಂತಂದರೆ 5 ಕೆಜಿ ಅಕ್ಕಿ ಹಣ ಅಂತ ಹೇಳೋರು DBT ಮುಖಾಂತರ ಹಣ ನೀಡ್ತೀವಿ ಅಂದ್ಬಿಟ್ಟು ಹಣ ನೀಡ್ತಾನೆ ಇರಲಿಲ್ಲ. ಹೇಳ್ಬೇಕು ಅಂದರೆ 1ನೇ ತಾರೀಕಿಂದ 10ನೇ ತಾರೀಕಿನ ಒಳಗಡೆನೆ ಎಲ್ರಿಗೂ ಅಕ್ಕಿ ಹಣ ಬರ್ತಾ ಇತ್ತು. ಬಟ್ ಆಮೇಲೆ ಹೋಗ್ತಾ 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 ಸ್ವಲ್ಪ ಅಂದರೆ ಡಿಲೇ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಹಣ ಪೆಂಡಿಂಗಲ್ಲಿ ಇಟ್ಟಿದ್ದೀವಿ, ಹೋಲ್ಡಲ್ಲಿ ಇಟ್ಟಿದ್ದೀವಿ, ಈ ರೀತಿಯಾಗಿ ಹೇಳ್ಕೊಂಡು ಬಂದರು. ಬಟ್ ಯಾವುದೇ ರೀತಿಯಾಗಿ ಯಾರಿಗೂ ಒಂದು ಕಂತಿನ ಹಣ ಕೂಡ ಸರಿಯಾಗಿ ಹಾಕ್ಲೇ ಇಲ್ಲ. ಈ ರೀತಿಯಾಗಿ ಸಮಸ್ಯೆ ಉಂಟಾಗಿರೋದಕ್ಕಿಂತ ಈ ರೀತಿಯಾಗಿ ಅಕ್ಕಿ ಕೊಟ್ಬಿಟ್ರೆ ಪ್ರತಿ ತಿಂಗಳು ಅದೇ ಎಷ್ಟೋ ಸಮಾಧಾನ ನಮ್ಮ ಜನಸಾಮಾನ್ಯರಿಗೆ ಅಂತ ನಾನು ಕೂಡ ತಿಳಿಸ್ತೀನಿ. ನಿಮಗೂ ಕೂಡ ಅದೇ ರೀತಿ ಅನ್ಸುತ್ತಾ ಅಂತ ಅಂದರೆ ದಯವಿಟ್ಟು ಅದೇ ರೀತಿ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಕೂಡ ಗೊತ್ತಾಗತ್ತೆ ಜನಸಾಮಾನ್ಯರಿಗೆ ಯಾವ ರೀತಿಯಾಗಿ ಈ ಒಂದು ಹೊಸದಾದಂತಹ ಬದಲಾವಣೆ ತೊಗೊಂಡು ಬಂದಿರೋದು ಇಷ್ಟ ಆಗಿದೆಯಾ ಅಥವಾ ಇಲ್ವಾ ಅಂದ್ಬಿಟ್ಟು ನಮಗೂ ಕೂಡ ಕ್ಲಾರಿಟಿ ಅನ್ನೋದು ಸಿಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಮತ್ತು ರೇಷನ್ ಕಾರ್ಡ್ ಹೊಂದಿದವ್ರಿಗೆ, BPL ration card ಹೊಂದಿದವ್ರಿಗೆ ಮಾರ್ಚ್ ತಿಂಗಳಿನಲ್ಲಿ 15 ಕೆಜಿ ಅಕ್ಕಿ ಸಿಗ್ತಾ ಇರುವಂಥದ್ದು. ನೀವು ಕೇಳ್ಬೋದು, ಏಪ್ರಿಲ್ ತಿಂಗಳಲ್ಲೂ ಕೂಡ ನಮಗೆ 15 ಕೆಜಿ ಅಕ್ಕಿ ಸಿಗುತ್ತಾ, ಇನ್ಮೇಲೆ ನಮಗೆ ಪ್ರತಿ ತಿಂಗಳು ಕೂಡ ಬರ್ತಾ ಹೋಗುತ್ತಲ್ವಾ, ಅಲ್ಲೆಲ್ಲ ನಮ್ಗೆ 15 ಕೆಜಿ ಅಕ್ಕಿನೇ ಸಿಗುತ್ತಾ ಅಂದರೆ, ಸೊ ನಿಮಗೆ ಆಗೆಲ್ಲ 15 ಕೆಜಿ ಸಿಗೋದಿಲ್ಲ. ಈ ತಿಂಗಳು ಮಾತ್ರ, ಮಾರ್ಚ್ ತಿಂಗಳಲ್ಲಿ ಮಾತ್ರನೇ ನಿಮ್ಗೆ 15 ಕೆಜಿ ಅಕ್ಕಿ ಸಿಗ್ತಾ ಇರುವಂಥದ್ದು. ನೆಕ್ಸ್ಟ್ ಅದಾದ ನೆಕ್ಸ್ಟ್ ಮಂತ್ಗೆ ನಿಮಗೆ 10 ಕೆಜಿ ಅಷ್ಟೇ ಅಕ್ಕಿ ಸಿಗುವಂಥದ್ದು, 15 ಕೆಜಿ ಅಕ್ಕಿ ಸಿಗಲ್ಲ. ಸೊ ಇದು ಕೂಡ ನಿಮಗೆ ಗೊತ್ತಿರಲಿ, ಯಾಕಂದರೆ ನಿಮ್ಮ ಒಂದು ಗಮನದಲ್ಲಿ ಕೂಡ ಇರಬೇಕಾಗತ್ತೆ. ಈಗ ಮಾರ್ಚ್ ತಿಂಗಳಲ್ಲಿ ಮಾತ್ರನೇ ನಮ್ಗೆ 15 ಕೆಜಿ ಅಕ್ಕಿ ಕೊಡೋದು, ನೆಕ್ಸ್ಟಿಂದ 10 ಕೆಜಿ ಅಕ್ಕಿ ಕೊಡ್ತಾರೆ ಅಂದ್ಬಿಟ್ಟು ನಿಮಗೂ ಕೂಡ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಫಲಾನುಭವಿಗಳಿಗೆ ಏನು ಗುಡ್ ನ್ಯೂಸು ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.